ಮತ್ತು ಇನ್ನೊಂದೇನೋ ಚಾಲೆಂಜ್ ಮಾಡಿದ್ರಂತೆ ಯಾರೋ ಶಾಸಕರು, ಅದ್ರ ಮೇಲೆ ಹತ್ತಬಾರದು ಸ್ಟೇಜ್ಗೆ, ಅವರೇನೋ ಇದು ಮಾಡಿಬಿಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ತೆಗೆದುಬಿಟ್ಟಿದ್ದಾರೆ ಅಂತ ಏನೋ ಮಾತಾಡಿದ್ರಲ್ಲ. ಬರ್ತಾರೆ ನಾಳೆ, ಹಾರ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಆಗೋಂಗಿದ್ರೆ ಏನು ಮಾಡ್ತೀರಾ ಮಾಡ್ರಿ, ನಿಲ್ಸೋಂಗಿದ್ರೆ ನಿಲ್ಲಿಸ್ರಿ, ನೋಡೋಣ. ನಮಸ್ಕಾರ, ನನ್ನ ಹೆಸರು ಅನಿಲ್ ಅಯ್ಯ ಅಂತ, ನಮ್ಮದು ಗಾಂಧಿನಗರ. ನಮ್ಮ ಕೋಲಾರ ತಾಲೂಕಿನಲ್ಲಿರ್ತಕ್ಕಂಥ ದಲಿತ ಕೆಲವೊಂದು ಸ್ವಯಂ ಘೋಷಿತ ಸಂಘಟನೆಗಳ ಅಧ್ಯಕ್ಷರುಗಳಿಗೆ ಒಂದು ಮಾತು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಪ್ರತಿಯೊಂದು ಬಾರಿನೂ ನೀವು ಬಂದು ಬಂದು ಜಾತಿ ಪ್ರಮಾಣದ ಪತ್ರದ ಬಗ್ಗೆನೇ ಮಾತಾಡ್ತಾ ಇದ್ದೀರಾ. ನಿಮಗೆ
ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ನನ್ನ ಮನಸ್ಸು ಪರಿಸ್ಥಿತಿ ಏನಾನ ನಿಮಗೆ ಕರೆಕ್ಟ್ ಇದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಬಟ್ ಪ್ರತಿಯೊಂದು ಬಾರಿನೂ ಅದನ್ನೇ ತೆಗೆದು ಅದು ಮುಗಿದ ಅಧ್ಯಾಯ, ಜಾತಿ ಪ್ರಮಾಣ ಪತ್ರದ್ದು ಮುಗಿದ ಅಧ್ಯಾಯ, ಕೋರ್ಟಲ್ಲಿದೆ. ಕೋರ್ಟಲ್ಲಿರೋ ಕಾರಣದಿಂದ ನೀವು ಪದೇ ಪದೇ ಅದನ್ನೇ ತೆಗೆದು ತೆಗೆದು ಇವಾಗ ಅಂಬೇಡ್ಕರ್ ಜಯಂತಿ ಇರೋದ್ರಿಂದ ನೀವು 2 ಡೇಸ್ ಬ್ಯಾಕ್ ನೀವು ಅದನ್ನು ಪ್ರೆಸ್ ಮೀಟ್ ಮಾಡಿ ಮಾತಾಡಿದ್ದೀರ. ಬರೀ ಜಾತಿ ಪ್ರಮಾಣ ಪತ್ರದ ಬಿಟ್ಟು ಶಾಸಕರು ಕೋಲಾರ ತಾಲೂಕಿಗೆ ಬಂದಾಗಿಂದ ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳಲ್ಲಿ ಯಾವ್ದನ ಒಂದು ಕುಂಠಿತವಾಗಿದೆಯಾ, ಇಲ್ಲ ಶಾಸಕರು ಬಂದು ಇಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ವೇ ಅಂಥದ್ರ ಬಗ್ಗೆ ನೀವು ಕ್ವಶನ್ ಮಾಡಿದ್ರೆ ಅದಕ್ಕೆ ನೀವು ದಲಿತ ಸಂಘಟನೆಗಳಲ್ಲಿ ಒಂದು ನೀವು ಗುರುತಿರ್ತಕ್ಕಂಥ ನೀವು ಸ್ವಯಂ ಘೋಷಿತ ಅಧ್ಯಕ್ಷರುಗಳು ನೀವು ಅದ್ರ ಬಗ್ಗೆ ನೀವು ಕ್ವಶನ್ ಮಾಡ್ಬೋದು ನಮಗೆ. ಅದನ್ನು ಬಿಟ್ಟು ಬರೀ ಜಾತಿ ಪ್ರಮಾಣ ಪತ್ರದ ಎತ್ಕೊಂತೀರಂದರೆ ನಿಮಗೆ ಮಾನ ಮರ್ಯಾದೆ ಇದೆಯಾ? ಬರೀ ಇದೆ. ಇವಾಗ ಹೊಸ್ದಾಗಿ ಇನ್ನೊಂದು ಏನಂದ್ರೆ ಇನ್ನೊಬ್ಬನ ಯಾರೋ ಬಂಗಾರಪೇಟೆ ಅಂತ ಒಬ್ಬನ ಕರ್ಕೊಂಬಂದು ಅವನ ಕಡೆಯಿಂದ ಮಾತಾಡಿಸ್ತಾ ಇದ್ದೀರ, ನಿಮಗೆ ಮಾನ ಮರ್ಯಾದೆ ಇದೆಯಾ? ಪ್ರತಿಯೊಂದು ವಿಚಾರಕ್ಕೂ ಬರೀ ಜಾತಿ ಪ್ರಮಾಣ ಪತ್ರದ್ದೇ. ಅದನ್ನು ಬಿಟ್ಟು ನೀವು ಬೇರೆ ಯಾವ್ದನ ಶಾಸಕರಿಗೆ, ನೀವು ಬೇರೆ ಯಾವ್ದನ ಶಾಸಕರು ಯಾವ್ದನ ತಪ್ಪು ಮಾಡಿದ್ದಲ್ಲಾಗಲಿ, ಇಲ್ಲಿ ಯಾವ್ದನ ಕೆಲಸ ವಿಚಾರಗಳಲ್ಲಾಗಿರ್ಬೋದು, ಅಭಿವೃದ್ಧಿ ವಿಚಾರಗಳಲ್ಲಾಗಿರ್ಬೋದು, ಯಾವ್ದನ ಏನನ ಅದರಲ್ಲಿ ಇವರ ಪಾತ್ರ ಇದೆಯೇ ಅಂತ ನೀವೇನ ಹೇಳಿದ್ರೆ ಅದಕ್ಕೆ ನಾವು ಒಪ್ಕೊಬೋದು. ಅದನ್ನು ಬಿಟ್ಟು ಇವರು ಶಾಸಕರು ಬಂದ್ಬಿಟ್ಟು, ನಮ್ಮ ಶಾಸಕರು ಬಂದು ಏನೇನು ಮಾಡಿಲ್ಲ, ಪ್ರತಿಯೊಂದು ಕೆರೆಗಳಲ್ಲಿ ಬಂದು ಅಭಿವೃದ್ಧಿ ಮಾಡಿದ್ದಾರೆ, ಒಂದೊಂದು CC ರೋಡ್ಗಳಿಂದ ಹಿಡಿದು ಸುಮಾರು ರೋಡ್ಗಳನ್ನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ನರಸಾಪುರ ರೋಡ್ ತೊಗೊಳ್ಳಿ, ಮತ್ತು ನರಸಾಪುರದಲ್ಲಿ PH hospital ಒಂದು ರೆಡಿ ಮಾಡಿದ್ದಾರೆ, ಅದಕ್ಕೂ ಇದು ಮಾಡ್ಕೊಂಡು ಬಂದಿದ್ದಾರೆ. ರೀಸೆಂಟಾಗಿ ಬಂದುಬಿಟ್ಟಿದೆ 1 ಕೋಟಿ ವೆಚ್ಚದಲ್ಲಿ ಇದೇ ನಚಿಕೇತ ನಿಲಯದ ಟೋಟಲ್ ಕಾಂಪೌಂಡನ್ನ ಅದನ್ನು ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ಇನ್ನು ಸುಮಾರು ಕಾರ್ಯಕ್ರಮಗಳು, ಸುಮಾರು ಕೆಲಸಗಳನ್ನು ಮಾಡ್ಕೊಂಡ್ಬಂದಿದ್ದಾರೆ. ಅದರಲ್ಲಿ ಯಾವ್ದನ ಲೂಪ್ ಹೋಲ್ಸ್ಗಳು ಏನನ್ನ ಇದ್ದರೆ ನೀವು ಅದ್ರ ಬಗ್ಗೆ ಮಾತಾಡಿ. ಇವರು ಹೋಳಿ ಪ್ರಕಾಶ್ ಅವರು ಪ್ರತಿ ಬಾರಿನೂ ಜಾತಿ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಹೋಳಿ ಪ್ರಕಾಶ್ ಅವರೇ, ನೀವು ನಿಮ್ದು ಎಷ್ಟಿದೆ ಹಿಂದ್ಗಡೆ, ನೀವೇನು, ನೀವು ಯಾವ ಥರ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ನಾನು ನಿಮಗೆ ಪರ್ಸ್ನಲಿ ಹೇಳಿದ್ದೀನಿ, ನಿಮ್ಗೆ ಅಂಥದ್ದು ಏನೇನೋ ಇದ್ದರೆ ನೇರವಾಗಿ ಬಂದು ಶಾಸಕರನ್ನೇ ಮಾತಾಡಿ ಅಂತ ಕೂಡ ಹೇಳಿದ್ದೀನಿ. ಅದನ್ನು ಬಿಟ್ಟು ಸುಮ್ಮನೆ ಯಾರೋ ಬಂದು ಏನೋ ಹೇಳ್ತಾರೆ, ಈ ಪ್ಯಾಕೇಜ್ಗಳು ತೊಗೊಂಡು ಮಾತಾಡೋದು, ಇದನ್ನೆಲ್ಲ ದಯವಿಟ್ಟು ಬಿಡಿ. ಮತ್ತೆ ಮತ್ತೆ ಇದನ್ನು ರಿಪೀಟ್ ಮಾಡ್ಕೊಂಡು ಹೋಗೋದು ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನೀವೊಂದು ಕೋಲಾರ ತಾಲೂಕಿನಲ್ಲಿ ಏನೋ ಒಂದು ಲೀಡ್ರ್ ಅಂತ ನೀವು ಗುರುತಿಸ್ಕೊಂಡಿದ್ದೀರ. ಅದನ್ನು ಬಿಟ್ಬಿಟ್ಟಿದ್ದ ಬರೀ ಇಂಥ ಯಾರೋ ಏನೋ ಹೇಳಿದ್ರು, ನಿಮ್ಗೆ ಏನೋ ಕೊಟ್ಟರು, ಏನೋ ಒಂದು ಮಾತಾಡಬೇಕು ಅನ್ನೋದು ದಯವಿಟ್ಟು ಇದನ್ನು ಬಿಟ್ಟು ಬೇರೆ ಏನೋ ಇದ್ದರೆ ನೀವು ಹೋರಾಟ ಮಾಡಿರಿ. ನೀವು ಹೋರಾಟ ಮಾಡಬೇಕಂದ್ರೆ ಸುಮಾರು ಇದೆ, ಅದಕ್ಕೆಲ್ಲ ಯಾಕೆ ಹೋರಾಟ ಮಾಡ್ತಾಯಿಲ್ಲ ನೀವು? ಬರೀ ಇದೊಂದೇನ ಹೋರಾಟ ಮಾಡ್ತಾರೋದು ನೀವು? ಬರೀ ಇದೊಂದೇ ಮಾತು ಬಂದರೆ ಶಾಸಕರ ಬಗ್ಗೆ ಬಂದ್ಬಿಟ್ಟಿದೆ ಜಾತಿ ಪ್ರಮಾಣ ಪತ್ರ, ಸುಳ್ಳು ಜಾತಿ ಪ್ರಮಾಣ ಪತ್ರ ಕೋರ್ಟಲ್ಲಿ ಇದೆ ರೀ, ನೀವು ಹೋಗ್ರಿ ಹೈಕೋರ್ಟ್ಗೆ ಹೋಗ್ರಿ. ಇವಾಗ ಸಿದ್ದರಾಮಯ್ಯ, CM ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡ್ತೀರಾ, ಹೋಗ್ರಿ ಅಲ್ಲಿ ಹೋಗಿದ್ದ ನ್ಯಾಯ ಕೇಳ್ರಿ, ಹೋರಾಟ ಮಾಡ್ರಿ ನೋಡೋಣ. ತೀಟೆ ಮಾತುಗಳು ಮಾತಾಡ್ಬಿಟ್ಟು ನಿಮ್ಮಲ್ಲಿ ನೀವೇ ಏನೋ ಲೀಡ್ರುಗಳು ನಿಮ್ಮಂಗೆ ನಿಮಗೆ ಅಂತ ಒಂದು ಬ್ಲೂ ಕಲರ್ ಶಾಲು ಹಾಕೊಂಬರ್ತೀರ, ಅದಕ್ಕೆ ದುಡ್ಡು ಇದಿದೆಯಾ ರೀ, ವ್ಯಾಲ್ಯೂ ಇದೆ. ಆ ಬ್ಲೂ ಕಲರ್ ಶಾಲಿಗೆ ದೊಡ್ಡದೇ ಆದಂಥ ಇದಿದೆ, ಅದನ್ನು ಹಾಕೊಂಬಂದು ಬರೀ ಇದೇ ಮಾತುಗಳೇನಾ ನಿಮ್ಮದು? ಬೇರೆ ಯಾವ್ದನ ಇದ್ದರೆ ಹೇಳ್ರಿ ಕೇಳೋಣ. ರೀ ಹುಣಸನಹಳ್ಳಿ ವೆಂಕಟೇಶ್ ಅವರೇ, ನಿಮ್ಮ ಕೋಲಾರ ತಾಲೂಕು ಬಗ್ಗೆ ಏನು ಗೊತ್ತು, ಏನೇನು ಗೊತ್ತು ನಿಮಗೆ? ಶಾಸಕರ ಬಗ್ಗೆ ನಿಮ್ಗೆ ಏನು ಗೊತ್ತು ಅಂತ ಏನೇನೋ ಮಾತಾಡ್ತೀರ ನೀವು? ಜಾತಿ ಪ್ರಮಾಣ ಪತ್ರ ಕಲ್ತ್ಬಿಟ್ಟಿದ್ದಾರೆ ಅಂದರೆ, ಜಾತಿ ಪ್ರಮಾಣ ಪತ್ರ ಕದೀತಾರೆ ಅಂದರೆ ಅದಕ್ಕೆ ಮೂಲ ಡಿಪಾರ್ಟ್ಮೆಂಟ್ ಬಂದು ಏನು ಶಾಸಕರೇ ಬಂದು ಸೀಲು, ಸೈನು, ಸಿಗ್ನೇಚರು ಇದೆಲ್ಲ ಹಾಕ್ಕೊಂತಾರೇನ್ರಿ? ಆ ಮೂಲ ಸಂಬಂಧಪಟ್ಟ ಇಲಾಖೆಗಳು ಇರ್ತಾರೆ, ಅವ್ರು ಕೊಟ್ಟಿರ್ತಾರೆ ಅವ್ರ ಜಾತಿ ಪ್ರಮಾಣ ಪತ್ರ. ಅವ್ರ ಮೇಲೆ ಕೇಸೆಲ್ಲ ನಡೀತಾ ಇದೆ, ಕೋರ್ಟಲ್ಲಿ ಹೋಗಿದೆ, ಕೋರ್ಟಲ್ಲಿ ಡಿಸಿಷನ್ ಆಗುತ್ತೆ. ಅದೇ ನೀವೇನ್ರಿ, ನಿಮ್ಗೇನ್ರಿ ಗೊತ್ತು ಅಂತ ಕೋಲಾರ ತಾಲೂಕು ಬಗ್ಗೆ? ಎಷ್ಟು ಹೋರಾಟಗಳು ಮಾಡಿದ್ರೆ, ಎಷ್ಟು ಜನಕ್ಕೆ ನ್ಯಾಯ ಕೊಡಿಸಿದ್ದೀರಾ ನೀವು? ಬರೀ ಇದೇ ಮಾತುಗಳನ್ನ ಆಡ್ಕೊಂಡು ಕೂತ್ಕೊಂತಾರೆ. ಅವ್ರ ಜೊತೆ ಕೇಳಿ ಬಂದು ನೀವು ಸೆಂಟ್ರಲ್ ಕೂತ್ಕೊಂಡ್ಬಂದ್ಬಿಟ್ಟಿದ್ದೆ, ನೀವು ನಿಮ್ಮ ಮರ್ಯಾದೆನ ನೀವೇ ಹಾಳು ಮಾಡ್ಕೊತ ಇದ್ದೀರಾ. ಅದು ಬಿಟ್ಟು ಬೇರೆ ಏನೂ ಆಗಲ್ಲ. ಅರ್ಥ ಆಯ್ತೇನ್ರಿ ವೆಂಕಟೇಶ್ ಅವರೇ? ನಿಮ್ಮ ಹುಣಸ್ನಳ್ಳಿ, ನಿಮ್ಮ ಬಂಗಾರಪೇಟೆ ತಾಲೂಕಲ್ಲೇ ಸುಮಾರು ಇದೆ, ಅಲ್ಲಿ ಹೋಗಿ ನಿಮ್ಮ ಹೋರಾಟಗಳನ್ನು ಮಾಡ್ಕೊಳ್ರಿ. ಕೋಲಾರ ತಾಲೂಕು ಬಗ್ಗೆ ನಿಮ್ಗೇನು ಗೊತ್ತು? ಶಾಸಕರ ಬಗ್ಗೆ ನಿಮ್ಗೇನು ಗೊತ್ತು? ಎಷ್ಟೊಂದು SC STಗಳಿಗೆ ಅವ್ರು ಹೆಲ್ಪ್ ಮಾಡಿಲ್ಲ? ಎಷ್ಟೊಂದು ಹಾಸ್ಪಿಟ್ಲಿಗೆ ಬರ್ತಾರಲ್ಲಿ, ಆಫೀಸ್ ಹತ್ರ ಬರ್ತಾರೆ, ಎಷ್ಟೊಂದು ಹಾಸ್ಪಿಟ್ಲಿಗೆ ಎಲ್ಲ ಪ್ರತಿಯೊಂದಕ್ಕೂ ಅವರು ಅವ್ರ ಸ್ವಂತ ಹಣಕಾಸಿಂದ ಅವರು ದುಡ್ಡು ಕಾಸು ಕೊಟ್ಟು ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸ್ತಾ ಇರ್ತಾರೆ ರೀ. ನಿಮ್ಗೇನು ರೀ ಗೊತ್ತು ಅದ್ರ ಬಗ್ಗೆ ಎಲ್ಲ? ನೀವು ನೋಡಿದ್ದೀರಾ? ಯಾರೋ ಏನೋ ಹೇಳಿದ್ರು, ಜೊತೆ ಕರೆದ್ರು, ಕೂರಿಸ್ಬಿಟ್ರಿ, ಕುತ್ಕೊಂಡು ಏನಂದ್ರೆ ಅದು ಮಾತಾಡ್ಬಿಡ್ತೀರಾ? ಫಸ್ಟ್ ಮಾಹಿತಿ ತಗೊಳ್ರಿ, ಯಾರೇನು ಎತ್ತ ಅಂತ. ಯಾರೋ ಜೊತೆನಲ್ಲಿ ಬಂದ್ಬಿಟ್ಟು ಏನಂದ್ರೆ ಅದು ಮಾತಾಡಿದ್ರೆ ತಪ್ಪಾಗುತ್ತೆ, ಹೇಳ್ತಾ ಇದೀನಿ. ಮತ್ತೆ ಇನ್ನೊಂದೇನೋ ಚಾಲೆಂಜ್ ಮಾಡಿದ್ರಂತೆ ಯಾರೋ ಶಾಸಕರು, ಅದ್ರ ಮೇಲೆ ಹತ್ತಬಾರ್ದು ಸ್ಟೇಜ್ಗೆ, ಅವ್ರೇನೋ ಇದು ಮಾಡಿಬಿಟ್ಟಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನ ತೆಗೆದುಬಿಟ್ಟಿದ್ದಾರೆ ಅಂತ ಏನೋ ಮಾತಾಡಿದ್ರಲ್ಲ. ಬರ್ತಾರೆ ನಾಳೆ, ಹಾರ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ನಿಮ್ಮ ಕೈಯಲ್ಲಿ ಆಗೋಂಗಿದ್ರೆ ಏನು ಮಾಡ್ತೀರಾ ಮಾಡ್ರಿ, ನಿಲ್ಸೋಂಗಿದ್ರೆ ನಿಲ್ಲಿಸ್ರಿ ನೋಡೋಣ. ಅರ್ಥ ಆಯ್ತೇನ್ರಿ ಹುಣಸನಹಳ್ಳಿ ವೆಂಕಟೇಶ್ ಅವರೇ? ತುಂಬ ಬಾಯಿ ಇದೆ ಅಂತ ಏನಾದರೂ ಅದೆಲ್ಲ ಮಾತಾಡಬಾರ್ದು, ತಪ್ಪಾಗುತ್ತೆ. ಶಾಸಕರ ವಿರುದ್ಧ ಏನೋ ಮಾತಾಡಿದ್ರೆ ನಿಮಗೆ ಇದು ಚೆನ್ನಾಗಿ ಕಾಣಲ್ಲ, ಹೇಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮನಸ್ಸಲ್ಲಿ ಇಟ್ಕೊಳ್ರಿ, ಬೇರೆದೆಲ್ಲ ಮಾತಾಡೋಕೆ ಹೋಗ್ಬೇಡ್ರಿ, ಆಯಿತಾ? ಇನ್ನು ಮುಂದೆ ಏನಾನ ಮಾತಾಡಬೇಕು ಅಂತ ಇದ್ದರೆ, ನೀವು ಹೋರಾಟಗಳು ಏನಾನ ಮಾಡಬೇಕಂದ್ರೆ ಡೈರೆಕ್ಟ್ ಹೋಗಿ ನೀವು ಕೋರ್ಟ್ ಮುಂದೆ ಹೋಗಿ ಕಾನೂನು ವಿಚಾರದಲ್ಲಿ, ಕಾನೂನು ತುಂಬ ಗೊತ್ತಿದೆಯಲ್ಲ ನಿಮಗೆ, ಕಾನೂನು ಇದೆಲ್ಲ ಗೊತ್ತಿರೋದ್ರಿಂದ ನೀವು ಅಲ್ಲಿ ಹೋಗಿ ಹೋರಾಟ ಮಾಡ್ಕೊಳ್ರಿ, ತಪ್ಪೇನಿಲ್ಲ. ಸುಮ್ಮನೆ ಯಾರೋ ಕರೆದ್ರು ಅಂತ ಬಂದಿದ್ದೆ ಕುತ್ಕೊಂಡು ಬಾಯಿಗೆ ಬಂದ ಮಾತುಗಳೆಲ್ಲ ಮಾತಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಹೇಳ್ತಾ ಇದ್ದೀನಿ ಹುಣಸನಹಳ್ಳಿ ವೆಂಕಟೇಶ್ ಅವರೇ, ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮತ್ತು ಇನ್ನೊಬ್ಬರು ದೊಡ್ಡವರು ಮಹಾನ್ ನಾರಾಯಣ ಸ್ವಾಮಿ ಅಂತ ಅವ್ರಿಗೆ ಅವರೇ ನಾಮಕರಣ ಮಾಡ್ಕೊಂಬಿಟ್ಟಿದ್ದಾರೆ. ಅವ್ರು ಮಾತಾಡ್ತಾರೆ, ಪಾಪ ಅವ್ರಿಗೆ ಏನು ಕಾನೂನು ಮತ್ತು ಈ ಅಂಬೇಡ್ಕರ್ ಅವರ ವಿಚಾರಗಳು ಇವೆಲ್ಲ ಏನು ಗೊತ್ತೇ ಇಲ್ಲ. ಅವ್ರು ಸುಮ್ಮನೆ ಏನೋ ಕುತ್ಕೊಂಡು ಬರೀ ಅವ್ರ ಜೊತೆ ಕುತ್ಕೊಂಡು ಮೈಕ್ ಸಿಕ್ಕಿದ್ರೆ ಸಾಕು ಅವ್ರಿಗೆ, ಏನೋ ಬಾಯಿ ಬಿಟ್ಟಿದ್ದು ಬಾಯಿಗೆ ಬಂದಂಗೆ ಏನಾದ್ರು ಮಾತಾಡ್ತಾ ಇರ್ತಾರೆ ಅವರು. ಅವ್ರ ಬಗ್ಗೆ ಕನ್ಸಿಡರ್ ಮಾಡೋದೇ ಬೇಡ ಬಿಡಿ, ಅವ್ರ ಬಗ್ಗೆ ಕನ್ಸಿಡರು ಅವ್ರ ಬಗ್ಗೆ ಮಾತುಗಳು ಮಾತಾಡೋದೇ ಬೇಡ ಬಿಡಿ. ಅವ್ರು ಯಾವ ಲೆವೆಲ್ ಯಾವ ಮಟ್ಟ ಅಂತ ಎಲ್ಲರಿಗೂ ಇಡೀ ಡಿಸ್ಟಿಕ್ ಜಿಲ್ಲೆಗೆ ಗೊತ್ತು, ಅವ್ರ ಬಗ್ಗೆ ನಾವು ಮಾತಾಡೋದೇ ಬೇಡ. ಬಟ್ ಹೂವಳ್ಳಿ ಪ್ರಕಾಶ್ ಅವರೇ, ಒಂದು ಮಾತು ಹೇಳ್ತೀನಿ ಕೇಳ್ರಿ, ನೀವು ಫಸ್ಟ್ ಇದೆಲ್ಲ ಬಿಡಿ, ಇದನ್ನೆಲ್ಲ ಬಿಟ್ಬಿಟ್ಟಿದ್ದೆ ನ್ಯಾಯಯುತ ಹೋರಾಟಗಳು ಇವೆಲ್ಲ ಇದೆಯಲ್ಲ, ಅದನ್ನ ಮಾಡೋಕ್ಕೆ ಕಲ್ತ್ಕೊಳ್ಳಿ. ಅದನ್ನ ಬಿಟ್ಟು ಬರೀ ಮಾತುಗಳು ಹೇಳ್ಕೊಂಡು ಕೂತ್ಕೊಂಡು ಬರೀ ಇದೇನಾ, ಬರೀ ಪ್ರಮಾಣ ಪತ್ರ, ಜಾತಿ ಪ್ರಮಾಣ ಪತ್ರ. ಇನ್ನೊಂದು ನಮ್ಮ ಜಾತಿನಲ್ಲಿ ಒಂದು ಇದಿದೆ ಕ್ಯಾಸ್ಟು, ಆ ಕ್ಯಾಸ್ಟು ನಮ್ಮಲ್ಲಿ ಸೇರ್ಕೊಂಡು ನಮಗೆ ಇದು ಸಿಗ್ತಾಯಿಲ್ಲ, ಏನೋ ರಿಸರ್ವೇಷನ್ ಸಿಗ್ತಾಯಿಲ್ಲ. ಅದ್ರ ಬಗ್ಗೆ ಯಾಕೆ ನೀವು ಮಾತಾಡ್ತಲ್ಲ, ಅದ್ರ ಬಗ್ಗೆ ಯಾಕೆ ಧ್ವನಿ ಎತ್ತಲ್ಲ? ಸುಪ್ರೀಂ ಕೋರ್ಟು ಇಂದ ಹಿಡಿದು ಹೈಕೋರ್ಟಿಂದ ಹಿಡಿದು ಆರ್ಡ್ರ್ ಮಾಡಿದ್ಯಲ್ಲ, ಆ ಒಂದು ಜಾತಿಯಿಂದ ನಮಗೆ ರಿಸರ್ವೇಷನ್ ಸಿಗ್ತಲ್ಲ, ಅದ್ರ ಬಗ್ಗೆ ನೀವು ಹೋರಾಟ ಮಾಡಿರಿ ನೋಡೋಣ. ನಿಮ್ಮ ಕೈಲಿ ಆಗುತ್ತೆ ಹೋರಾಟ ಮಾಡೋದಕ್ಕೆ? ಗಟ್ಟಿಯಾಗಿ ನಿಂತ್ಕೊಂಡು ಹೋರಾಟ ಮಾಡಿ ನೋಡೋಣ. ಅದೆಲ್ಲ ಮಾಡಲ್ಲ. ಇವಾಗ ಯಾರೋ ಹೇಳಿರ್ತಾರೆ ಈ ಟೈಮ್ಗೆ ಡಿಸ್ಟರ್ಬೆನ್ಸ್ ಮಾಡಿ ಕುತ್ಕೊಳ್ಳಿ, ಪ್ರೆಸ್ ಮೀಟ್ ಮಾಡಿ ಅಂತ ಹೇಳಿ, ಅದು ಕುತ್ಕೊಂಡಿದ್ದೆ ಏನೋ ಬಂದಿದ್ದು ಬರೀ ಅದೇ, ಅದು ಬಿಟ್ಟು ಬೇರೆ ಏನೋ ಇಲ್ವಾ? ಪ್ರಕಾಶ್ ಅವರೇ, ನಿಮಗೆ ಒಳ್ಳೆ ಮಾತಲ್ಲೂ ಹೇಳ್ತಾ ಇದ್ದೀರಿ, ಚೆನ್ನಾಗಿ ತಿಳ್ಕೊಳ್ಳಿ. ನಿಮ್ಗೇನ ಮಾಹಿತಿ ಇಲ್ಲ ಅಂದರೆ ನನ್ನ ಹತ್ರ ಬನ್ನಿರಿ ಚರ್ಚೆಗೆ, ಒಂದು ವೇದಿಕೆ ರೆಡಿ ಮಾಡ್ತೀನಿ, ಚರ್ಚೆ ಮಾಡೋಣ. ಶಾಸಕರ ಬಗ್ಗೆ ಆಗಿರ್ಬೋದು, ಇನ್ನೊಬ್ಬರ ಬಗ್ಗೆ ಆಗಿರ್ಬೋದು, ನೀವು ಮಾತಾಡ್ತೀರಲ್ವಾ, ಬನ್ನಿ ಚರ್ಚೆಗೆ. ಇಲ್ಲ ನಿಮ್ಮದು ಕತೆ ಏನಿದೆಯೋ ನಾನು ಹೇಳ್ತೀನಿ, ನಾನು ತೊಗೊಂಬರ್ತೀನಿ. 8 ಲಕ್ಷದ ಕತೆ, ಇದು ತಾಲೂಕು ಆಫೀಸಲ್ಲಿ ನಡ್ತಿರ್ತಕ್ಕಂಥ ಇದು ಎಲ್ಲ ನಾನು ವಿತ್ ಎವಿಡೆನ್ಸ್ ಅದು ತೊಗೊಂಬರ್ತೀನಿ. ಬನ್ನಿ ಆಯಿತು ಮಾತಾಡೋಣ, ಆಯಿತಾ? ನಿಮ್ಗೇನು ಹಂಗಿದ್ರೆ ಬನ್ನಿ ಮಾತಾಡೋಣ, ಸರಿನಾ? ಪ್ರಕಾಶ್ ಅವರೇ, ಇನ್ನು ಮುಂದೆ ಇದೆಲ್ಲ ಬೇಡ. ಹುಣಸನಹಳ್ಳಿ ವೆಂಕಟೇಶ್ ಅವರೇ, ಹುಣಸನಹಳ್ಳಿನಲ್ಲಿ ಬಂಗಾರಪೇಟೆ ತಾಲೂಕಲ್ಲಿ ಇರ್ರಿ, ನಾನು SCನೇ, ನಾನು ಒಲಿಯಾನೆ, ಅರ್ಥ ಆಗ್ತಾ ಇದೆಯಾ? ಇವೆಲ್ಲ ಬೇಡ, ನಿಮ್ದು ಏನಿದೆ ಅಲ್ಲಿ ನೋಡ್ಕೊಳ್ರಿ. ಕೋಲಾರ ಬಗ್ಗೆ, ಶಾಸಕರ ಬಗ್ಗೆ ಇದೆಲ್ಲ ಮಾತಾಡೋದೆಲ್ಲ ಬಿಟ್ಬಿಟ್ರಿ, ಆಯಿತಾ? ನಾರಾಯಣ ಸ್ವಾಮಣ್ಣವ್ರ ಬಗ್ಗೆ ಮಾತಾಡೋದೇ ಬೇಡ ಬಿಡಿ, ಅವ್ರು ದೊಡ್ಡವ್ರು ಪಾಪ, ಮಹಾನ್ ನಾರಾಯಣ ಸ್ವಾಮಿ.